ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ಮಹಾವೀರ ಜಯಂತಿ ಮಹಾವೀರ ಜಯಂತಿಯ ಕುರಿತು ಹತ್ತು ಸಾಲಿನ ಪುಟ್ಟ ಮಾಹಿತಿ ತಿಳಿತೋಣ. ಈ ಒಂದು ಮಾಹಿತಿಯನ್ನು ಕೂಡ ನೀವು ಭಾಷಣಕ್ಕಾಗಿ ಬಳಸುವುದು ಯಾವ ರೀತಿ ಅಂತಕ್ಕಂಥ ಮುಂದೆ ತಿಳಿಸ್ತಾ ಹೋಗ್ತೇನೆ. ಹಾಗೆ ಈ ಒಂದು ಮಾಹಿತಿ ಅಂತಕ್ಕಂಥ ನಿಮ್ಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡೋದು ನಿಮಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ಮಾಹಿತಿಯನ್ನು ತಿಳಿತೋಣ, ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ, ಯಾವ ರೀತಿ ಭಾಷಣ ಮಾಡೋದು ತಿಳಿಸ್ತಾ ಹೋಗ್ತಾರೆ. ಬನ್ನಿ, ಇದನ್ನು ನೀವು ಭಾಷಣಕ್ಕಾಗಿ ಬಳಸಬೇಕು ಅಂತ ತಿಳ್ಕೊತೀರಾ. ತಿಳ್ಕೊಂಡಾಗ ಏನ್ ಮಾಡ್ತೀರಾ ಅಂದ್ರೆ, ಮೊದಲನೇದಾಗಿ ಏನ್ ಮಾಡ್ತೀರಾ, ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲಾ ಗಣ್ಯಮಾನ್ಯರಿಗೂ ಅತಿಥಿಗಳಿಗೂ ಶುಭೋದಯ ಅಥವಾ ನಮಸ್ಕಾರ ಅಂತ ಹೇಳಿ, ಆ ರೀತಿ ಹೇಳಿ. ಅದಾದ ನಂತರ ಈ ಸಂದರ್ಭದಲ್ಲಿ ಮಹಾವೀರ ಜಯಂತಿಯ ಕುರಿತು ಮಾತನಾಡುತ್ತೇನೆ ಅಂತಕ್ಕಂಥದ್ದು ತಿಳಿಸಿ ಪಾಯಿಂಟ್ ವೈಸ್ ಹೇಳ್ತಾ ಹೋಗಿ. ಪಾಯಿಂಟ್ ಬಿಟ್ಟು ಬಿಡಿ, ವಿಷಯವನ್ನು ಸ್ಟೆಪ್ ವೈಸ್ ಹೇಳ್ತಾ ಹೋಗಿ. ಓಕೆನಾ? ಓಕೆ, ನಾನು ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ ನೋಡಿ. ಮೊದಲನೇ ಪಾಯಿಂಟ್, ಮಹಾವೀರ ಜಯಂತಿಯು ಭಗವಾನ್ ಮಹಾವೀರರ ಜನ್ಮದಿನವಾಗಿದೆ. ಅದಾದ ನಂತರ ಎರಡನೇ ಪಾಯಿಂಟ್ ನೋಡಿ, ಭಗವಾನ್ ಮಹಾವೀರರು ಭಗವಾನ್ ಮಹಾವೀರರು Jain Dharma ದ ಗುರು, Jain Dharma ದ ಗುರು. ಮೂರನೇ ಪಾಯಿಂಟ್, ಮಹಾವೀರ ಜಯಂತಿಯನ್ನು ಮಹಾವೀರ ಜಯಂತಿಯನ್ನು ಪ್ರತಿ ವರ್ಷ ಪ್ರತಿ ವರ್ಷ ಏಪ್ರಿಲ್ ತಿಂಗಳಲ್ಲಿ ಏಪ್ರಿಲ್ ತಿಂಗಳಲ್ಲಿ ಆಚರಿಸಲಾಗುತ್ತದೆ. ಓಕೆನಾ? ಮತ್ತು ನೋಡಿ, ಮಹಾವೀರ ಜಯಂತಿಯನ್ನು ಪ್ರತಿ ವರ್ಷ ಏಪ್ರಿಲ್ ತಿಂಗಳಲ್ಲಿ ಆಚರಿಸಲಾಗುತ್ತದೆ. ನಾಲ್ಕನೇ ಪಾಯಿಂಟ್, ಭಗವಾನ್ ಮಹಾವೀರರು ಭಗವಾನ್ ಮಹಾವೀರರು ಅಹಿಂಸೆ ಮತ್ತು ಸತ್ಯವನ್ನು ಅಹಿಂಸೆ ಮತ್ತು ಸತ್ಯವನ್ನು ಬೋಧಿಸಿದರು ಬೋಧಿಸಿದರು. ಓಕೆನಾ? ಅದಾದ ನಂತರ ಐದನೇ ಪಾಯಿಂಟ್, ಅವರು ಅವರು ಕ್ರಿಸ್ತಪೂರ್ವ ಕ್ರಿಸ್ತಪೂರ್ವ ಐನೂರ ತೊಂಬತ್ತೊಂಬತ್ತರಲ್ಲಿ ಐನೂರ ತೊಂಬತ್ತೊಂಬತ್ತರಲ್ಲಿ ಜನಿಸಿದರು. ಓಕೆನಾ? ಅವರು ಕ್ರಿಸ್ತಪೂರ್ವ ಐದುನೂರ ತೊಂಬತ್ತೊಂಬತ್ತರಲ್ಲಿ ಜನಿಸಿದರು. ಆರನೇ ಪಾಯಿಂಟ್, ಅವರು ಎಲ್ಲ ಜೀವಿಗಳನ್ನು ಎಲ್ಲ ಜೀವಿಗಳನ್ನು ಜೀವಿಗಳನ್ನು ಪ್ರೀತಿಸಲು ಮತ್ತು ದಯೆಯಿಂದ ಇರಲು ಹೇಳಿದರು. ದಯೆಯಿಂದ ಇರಲು ಹೇಳಿದರು. ಮತ್ತೆ ನೋಡಿ, ಅವರು ಎಲ್ಲಾ ಜೀವಿಗಳನ್ನು ಪ್ರೀತಿಸಲು ಮತ್ತು ದಯೆಯಿಂದ ಇರಲು ಹೇಳಿದರು. ಏಳನೇ ಪಾಯಿಂಟ್, ಅವರನ್ನು Jain Dharma Jain Dharma ದಲ್ಲಿ ಅಂತಿಮ ಸಂತ ಅಂತಿಮ ಸಂತ ಅಂತಿಮ ಸಂತ ಮತ್ತು ಗುರು ಎಂದು ಪರಿಗಣಿಸಲಾಗಿದೆ. ಓಕೆನಾ? ಮತ್ತೊಮ್ಮೆ ನೋಡಿ, ಅವರನ್ನು Jain Dharma ದಲ್ಲಿ ಅಂತಿಮ ಸಂತ ಮತ್ತು ಗುರು ಎಂದು ಪರಿಗಣಿಸಲಾಗಿದೆ. ಎಂಟನೇ ಪಾಯಿಂಟ್, ಜನರು ಈ ದಿನ ಜನರು ಈ ದಿನ ಜನರು ಈ ದಿನ ಮಹಾವೀರ ಮಹಾವೀರ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ ಭೇಟಿ ನೀಡುತ್ತಾರೆ. ಓಕೆನಾ? ಆನಂತರ ಒಂಬತ್ತನೇ ಪಾಯಿಂಟ್, ಈ ದಿನದಂದು ಈ ದಿನದಂದು ಜನರು ಅಹಿಂಸೆ ಮತ್ತು ಅಹಿಂಸೆ ಮತ್ತು ಶಾಂತಿಯನ್ನು ಅನುಸರಿಸುವ ಶಾಂತಿಯನ್ನು ಅನುಸರಿಸುವ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುತ್ತಾರೆ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುತ್ತಾರೆ. ಓಕೆನಾ? ತೆಗೆದುಕೊಳ್ತಾರೆ. ಹಾ, ಹತ್ತನೇ ಪಾಯಿಂಟ್ ನೋಡಿ, ಮಹಾವೀರ ಜಯಂತಿಯು ಮಹಾವೀರ ಜಯಂತಿಯು ಒಳ್ಳೆಯ ಮತ್ತು ಒಳ್ಳೆಯ ಕಾರ್ಯಗಳನ್ನು ಒಳ್ಳೆಯ ಕಾರ್ಯಗಳನ್ನು ಮಾಡಲು ನಮ್ಮನ್ನು ಪ್ರೇರೇಪಿಸುತ್ತದೆ. ಮತ್ತು ನೋಡಿ, ಮಹಾವೀರ ಜಯಂತಿಯು ಒಳ್ಳೆಯ ಕಾರ್ಯಗಳನ್ನು ಮಾಡಲು ನಮ್ಮನ್ನು ಪ್ರೇರೇಪಿಸುತ್ತದೆ ಪ್ರೇರೇಪಿಸುತ್ತದೆ. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ಮಸ್ತ್ ಇನ್ನೊಬ್ರು ಶೇರ್ ಮಾಡಿ ನಿಮ್ಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತಾನೆ. Thank you, thank for watching. Bye bye ಮಕ್ಕಳೇ.